ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹೇಳಿ ಉತ್ತರ ಕರ್ನಾಟಕದ ರೈತ ಸಂಘದ ಅಧ್ಯಕ್ಷ, ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆಯಿಂದ ಗದಗ ಜಿಲ್ಲಾ ಆಡಳಿತ ಭವನಕ್ಕೆ ಬಂದಿರೋದು ಉದ್ದೇಶ ಏನಪ್ಪ ಅಂದರೆ, ಹೊಂಬಾಳ ಗ್ರಾಮದಲ್ಲಿ ಭಾಳಷ್ಟು ಕಡುಬಡವರು ಮತ್ತು ನಿರ್ಗತಿಕ ಇರ್ತಕ್ಕಂಥವ್ರು, ಬಡ ಕುಟುಂಬದವರು ಇರ್ತಕ್ಕಂಥ ಕೃಷಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಇನ್ನು ಇತರ ಕಾರ್ಮಿಕರ ಇರುವ ಹಿತದೃಷ್ಟಿಯಿಂದ ಇದು ಒಂದು ಏನೈತೆ, ಅವ್ರಿಗೆ ಯಾವುದೇ ರೀತಿಯಿಂದ ಸೂರಿಲ್ಲ, ಅವ್ರಿಗೆ ಅಂದರೆ ಯಾವುದೇ ರೀತಿಯಿಂದ ಜಾಗ ಇಲ್ಲ, ಒಂದು ಇಂಚು ಜಾಗ ಇಲ್ಲ, ಒಂದು ಪ್ಲಾಟ್ಗಳು ಕೊಟ್ಟು ಅವ್ರಿಗೆ ವಸತಿ ಸೌಲಭ್ಯ ಮಾಡಿರಿ ಅನ್ನೋದು ಹಿತದೃಷ್ಟಿಯಿಂದ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತರದ ಉದ್ದೇಶ ಏನಪ್ಪ ಅಂದರೆ, ಭಾಳಷ್ಟು ಜನಕ್ಕೆ ಮನವಿ ಕೊಟ್ಟು ಎಲ್ಲ ಮನವಿ ಮತ್ತು ಅವ್ರದ್ದು ಹೋರಾಟ ಎಲ್ಲ ಹುಸಿ ಆಗ್ಬಿಟ್ಟಿದೆ. ಈಗ ನಮ್ಮ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ನಮ್ಮ ರಾಜ್ಯ ಅಧ್ಯಕ್ಷರ ಮೋತಿರಾಮ್ ಚವ್ಹಾಣ್ ಅವರಿಗೆ ಮೇಲೆ ವಿಶ್ವಾಸವಿಟ್ಟು ಈ ಒಂದು ರೈತ ಸವಾನ್ ಜೈ ಜವಾನ್ ಜೈ ಕಿಸಾನ್ ಒಂದು ಸಂಘಕ್ಕೆ ಬಂದಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಜ್ಯ ಅಧ್ಯಕ್ಷರು ಮೋತಿರಾಮ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ನಾವು ಎಲ್ಲ ಈ ಗದಗ ಜಿಲ್ಲೆ ಇದು ಹೊಂಬಾಳ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮೀಣ ಭಾಗದ ಮತ್ತು ಸುತ್ತಮುತ್ತ ಗದಗ ಜಿಲ್ಲೆ ಇರ್ತಕ್ಕಂಥ ನಗರ ಆಗಿರಲಿ, ಎಲ್ಲರಿಗೆ ಒಂದು ಏನಿದೆ ಪ್ಲಾಟ್ ಕೊಡಿಸಿ ಒಂದು ಮನವಿ ಕೊಡಿಸೋದು ಒಂದು ವ್ಯವಸ್ಥೆ ಮಾಡ್ತೀವಿ. ಅವ್ರಿಗೆ ಮನವಿ ಕೊಡಿಸೋದು ಒಂದು ಮನವಿ ಕೊಟ್ಟು ಅವ್ರಿಗೆ ಪ್ಲಾಟ್ ಕೊಡಿಸಿ ಅವ್ರಿಗೆ ಜಾಗ ಕೊಡಿಸೋದು ಒಂದು ವ್ಯವಸ್ಥೆ ನಾವು ಮಾಡಿಸ್ತಾ ಇದ್ದೀವಿ. ಎಲ್ಲಿವರೆಗೆ ನಮ್ಮದು ಹೋರಾಟ ಅಂದರೆ ಅವರಿಗೆ ಪ್ಲಾಟ್ ಕೊಟ್ಟು ಮನೆ ಕಟ್ಟು ಕೊಡೋವರೆಗೆ ನಮ್ಮದು ಒಂದು ಹೋರಾಟ ಅಂತೇಳಿ ಮಾನ್ಯ ನಮ್ಮ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ ನಾವು. ಆ ಒಂದು ಹಿತದೃಷ್ಟಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರು ಮೋತಿರಾಮ್ ಚವ್ಹಾಣ್ ಅವರ ಒತ್ತಾಯ ಮೇರೆಗೆ ಮತ್ತು ಇವರೆಲ್ಲರ ಬಡ ಕಾರ್ಮಿಕರ ಪರವಾಗಿ ಇವರು ಕಷ್ಟ ನೋಡಲಾರ ಸರಳವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮೋತಿರಾಮ್ ಚವ್ಹಾಣ್ ಅವರು ಹೇಳಿದ ಇದರಿಂದ ನಮ್ಮ ಗದಗ ಜಿಲ್ಲೆಯ ಅಧ್ಯಕ್ಷರ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹುಲಿಗೆಮ್ಮನವರು ಮತ್ತು ಇದು ಗದಗ ಜಿಲ್ಲಾ ಮಹಿಳಾ ಘಟಕದ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಅವರಿಂದ ರೇಣುಕಾ ಅವರು ಇವರೆಲ್ಲ ಮತ್ತೆ ಪದಾಧಿಕಾರಿಗಳು ಶಾರದಾ ಮತ್ತು ಇನ್ನು ಇತರರು ಎಲ್ಲ ಮಹಿಳೆಯರು ಇಲ್ಲಿ ಭಾಗವಹಿಸಿದ್ದೀವಿ. ಇದು ಒಂದು ಹೋರಾಟ, ನ್ಯಾಯ ಸಿಗೋವರೆಗೆ ನಮ್ದು ಒಂದು ಹೋರಾಟ. ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ. ಕೇಳಿಸ್ತಾ ಸೌಂಡ್ ಹೋಗುತ್ತೆ ನಮ್ಮ ಬರ್ತಾ ಇದೆ. ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆಯಿಂದ.
ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆಯಿಂದ ಆಯ್ಕೆಯಾದ ಉಪಾಧ್ಯಕ್ಷ ಆದ ರೇಣುಕಾ ನಾಗರಾಜ್ ದೇವರವರಾದ
ಬಾ, ನೀನು ಈ ಕಡೆ ಬಾ. ನೀವು ಮುಂದೆ ಇರ್ರಿ, ನೀವು ಮುಂದೆ, ನಾ ಹೆಣ್ಮಕ್ಳ ಹಿಂದೆ ಬರ್ತೀನಿ.
ನಮ್ಮ ಮನೆಯಲ್ಲಿ ಕುಡುಕರು ಇರುವುದರಿಂದ, ನಮ್ಮ ಗಂಡಂದಿರು ಕುಡುಕರು ಇರುವುದರಿಂದ ಎಲ್ಲ ಮಹಿಳೆಯರಿಗೆ
ಗಂಡಂದಿರು ಕುಡುಕರು.
ಶಾಲೆಯ ಮಕ್ಕಳಿಗೆ ಕಲಿಸುವುದಕ್ಕಾಗಲಾರದ ಕೂಲಿ ನಾಲಿ ಮಾಡಿ ಮಕ್ಕಳ ಜೀವನ ವಸತಿಯನ್ನು ಕಟ್ಟುವುದು ನಮಗೆ ಆಗದ ಕಾರಣಕ್ಕಾಗಿ ನಾವು ಇಲ್ಲೇ DC ಆಫೀಸಿಗೆ ಬಂದಿರುತ್ತೇವೆ, ಮನವಿ ಸಲ್ಲಿಸಿರುತ್ತೇವೆ. ಆದ ಕಾರಣ ತಾವೆಲ್ಲರೂ ಮಹಿಳೆಯರು ಒಂದುಗೂಡಿ ಈ ಸಹಕಾರಕ್ಕೆ ಕೈ ಜೋಡಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನಿಸುತ್ತೇನೆ. ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಅಂತ ಹೇಳಿ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಈ ಸಂಘದಿಂದ.
ಜೈ ಹಿಂದ್, ಜೈ ಭಾರತ್ ಮಾತೆ.
ನಮಸ್ಕಾರ ಎಲ್ಲರಿಗೆ.
ನೋಡಿ ಹೆಂಗ್ ಮಾತಾಡ್ತಾರೆ.
ನಮ್ಮ ಹೊಂಬಳ ಗ್ರಾಮದಿಂದ ಸದಸ್ಯರಿಗೆ ಎಲ್ಲರಿಗೂ ನಮಸ್ಕಾರಗಳು. ನಮಗೆ ಮನಿ ಇಲ್ಲ ಅಂತ ನಾವು ಇಲ್ಲೇ ಜಿಲ್ಲಾಧಿಕಾರಿಗಿಂತೆಲ್ಲ ಭೇಟಿಯಾಗಾಕ ಬಂದಿದ್ವಿ. ನಮ್ಮದು ಎಲ್ಲ ಹೆಣ್ಮಕ್ಳಿಗೆ ಸಂಬಂಧ ಅಂತ ಪಟ್ಟ ಬಂದೀವಿ. ನೀವು ಎಲ್ಲ ಹೆಣ್ಮಕ್ಳಾದರೂ ಬರ್ರಿ, ನೋಡ್ಕೊಂಡು ಹೋಗ್ರಿ. ನಮಗೆ ಬಡ ಹಿಡೋರಿಗೆಲ್ಲ ಇಲ್ಲೇ ದಯವಿಟ್ಟು ಮಾಡಿಕೊಡ್ತಾರ.
ಕೈ ಜೋಡಿಸ್ರಿ ಎಲ್ಲ ಹೆಣ್ಮಕ್ಳು.
ನೀವು ಬರ್ರಿ. ಜೈ ಜವಾನ್ ಜೈ ಕಿಸಾನ್.
ಜೈ ಜವಾನ್ ಜೈ ಕಿಸಾನ್ ಜೈ.